ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ವೈಟ್ ಆದ ಸಾಫ್ಟ್ ಆದ ರವೆ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ಮೊದಲು ಅವಲಕ್ಕಿಯನ್ನು ಒಂದು ಹತ್ತು ನಿಮಿಷ ನೆನೆಸಿಟ್ಕೋಬೇಕು. ಹಾಗಾಗಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಈ ಕಪ್ನಿಂದ ಒಂದು ಕಪ್ ಆಗುವಷ್ಟು ಅವಲಕ್ಕಿಯನ್ನು ಹಾಕೊತಾ ಇದ್ದೀನಿ. ನೀವು ಗಟ್ಟಿ ಅವಲಕ್ಕಿ ಉಪಯೋಗಿಸ್ತಾ ಇದ್ದರೆ ಒಂದು ಇಪ್ಪತ್ತು ನಿಮಿಷನಾದರೂ ನೆನೆಸ್ಕೋಬೇಕು. ಈಗ ಇದರಲ್ಲಿ ನೀರು ಹಾಕಿ ಒಂದ್ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಈ ರೀತಿ ನೀರಿನಲ್ಲಿ ಚೆನ್ನಾಗಿ ತೊಳೆದಾದ್ಮೇಲೆ ಈಗ ಇದರಲ್ಲಿ ಮತ್ತೆ ಬೇರೆ ನೀರನ್ನು ಹಾಕಿ ಒಂದು ಹತ್ತು ನಿಮಿಷದವರೆಗೂ ನೆನೆಸಿಟ್ಕೊಳ್ಳೋಣ. ಅವಲಕ್ಕಿ ನೆನೀತಾ ಇರಲಿ, ಅಷ್ಟರಲ್ಲಿ ಈ ಕಡೆ ರವೆಯನ್ನು ರೆಡಿ ಮಾಡ್ಕೊಳ್ಳೋಣ. ನೀವು ಯಾವ ಪಾತ್ರೆಯಲ್ಲಿ ರವೆನೂ ನೆನೆಸ್ಕೊತೀರಿ ನೋಡಿ, ಅದೇ ಪಾತ್ರೆ ತೊಗೋಬೇಕು. ಆಮೇಲೆ ಇದರಲ್ಲಿ ಯಾವ ಕಪ್ಪಿಂದ ಅವಲಕ್ಕಿ ತೊಗೊಂಡಿದ್ದೆ ನೋಡಿ, ಅದೇ ಕಪ್ನಿಂದ ಮೂರು ಕಪ್ ಆಗುವಷ್ಟು ಇಡ್ಲಿ ರವೆಯನ್ನು ಹಾಕೊತಾ ಇದ್ದೀನಿ. ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೆ, ಅದೇ ಕಪ್ನಿಂದ ಮೂರು ಕಪ್ನಷ್ಟು ಇಡ್ಲಿ ರವೆ. ನೀವು ಯಾವುದೇ ಕಪ್ನಿಂದನಾದರೂ ಅಳತೆ ಮಾಡ್ಕೋಬೋದು. ಈಗ ಇದರಲ್ಲಿ ನೀರು ಹಾಕಿ ರವೆನೂ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ರವೆಗಿಂತ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕೋಬೇಕು. ನೀರಿನಲ್ಲಿ ರವೆಯನ್ನು ಚೆನ್ನಾಗಿ ತೊಳೆದಾದ್ಮೇಲೆ ಇಮಿಡಿಯೇಟಾಗಿ ನೀರು ತೆಗಿಬಾರ್ದು, ಯಾಕೆಂದರೆ ರವೆ ಸಣ್ಣಗೆ ಇರೋದ್ರಿಂದ ನೀರು ಜೊತೆಗೆ ರವೆ ಕೂಡ ಬರುತ್ತೆ. ಹಾಗಾಗಿ ಈ ರೀತಿ ಕೈ ಆಡಿದ್ಮೇಲೆ ಒಂದು ಎರಡು ಸೆಕೆಂಡ್ ಆಗಿ ಬಿಟ್ಟು ನಂತರ ಇದರಲ್ಲಿರುವಂಥ ನೀರನ್ನ ತಕ್ಕೊಳ್ಳಿ. ಈ ರವೆಯನ್ನು ಮುಂಚೆನೇ ನೆನೆಸಿಟ್ಕೋಬಾರ್ದು. ಉದ್ದಿನಬೇಳೆ ರುಬ್ಕೊತಾ ಇರ್ತೀರಿ ನೋಡಿ, ಆ ಟೈಮಲ್ಲೇ ಒಂದ್ಸಲ ನೀಟಾಗಿ ನೀರಿನಲ್ಲಿ ತೊಳೆದು ಉಪಯೋಗಿಸಿದ್ರೆ ಸಾಕು. ನೋಡಿ, ಎಲ್ಲ ನೀರನ್ನು ನೀಟಾಗಿ ತೆಗೆದಾಗಿದೆ. ಈಗ ಈ ರವೆಯನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಈ ಕಡೆ ಒಂದು ಮೂರು ಗಂಟೆಗಿಂತ ಮುಂಚೆನೇ ನಾನು ಉದ್ದಿನಬೇಳೆಯನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿಟ್ಟಿದ್ದೆ. ನೋಡಿ, ಮೂರು ಗಂಟೆ ಆದಮೇಲೆ ಉದ್ದಿನಬೇಳೆ ತುಂಬಾ ಚೆನ್ನಾಗಿ ನೆನೆದು ರೆಡಿಯಾಗಿವೆ, ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಈಗ ಮತ್ತೊಮ್ಮೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಮೂರು ಕಪ್ ಇಡ್ಲಿ ರವೆಗೆ ನಾನು ಅದೇ ಕಪ್ನಿಂದ ಒಂದು ಕಪ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೆ. ಉದ್ದಿನಬೇಳೆ ಹಾಕಿದಷ್ಟು ಇಡ್ಲಿ ಸಾಫ್ಟಾಗಿ ಬರುತ್ತೆ, ಹಾಗಾಗಿ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನೋಡಿ, ಉದ್ದಿನಬೇಳೆ ಚೆನ್ನಾಗಿ ತೊಳೆದಾಗಿದೆ. ಈಗ ಈ ನೆನೆಸಿಟ್ಕೊಂಡಿರುವಂಥ ಉದ್ದಿನಬೇಳೆಯನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ಳೋಣ. ನೋಡಿ, ನೆನೆಸಿಟ್ಕೊಂಡಿರುವಂಥ ಎಲ್ಲ ಉದ್ದಿನಬೇಳೆನೂ ಈ ರೀತಿ ಮಿಕ್ಸಿ ಜಾರ್ನಲ್ಲಿ ಹಾಕಿದ್ಮೇಲೆ ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಸ್ಮೂತಾಗಿ ರುಬ್ಕೊಂಬರೋಣ. ನೋಡಿ, ಈ ರೀತಿ ಸ್ಮೂತಾಗಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಮುಂಚೆ ತೊಳೆದಿಟ್ಕೊಂಡಿರುವಂಥ ಇಡ್ಲಿ ರವೆಯಲ್ಲಿ ಸೇರಿಸ್ಕೊಳ್ಳೋಣ. ನೆನಪಿರಲಿ, ಇಡ್ಲಿ ರವೆಯನ್ನು ಚೆನ್ನಾಗಿ ತೊಳೆದ್ಮೇಲೆ ಅದರಲ್ಲಿರುವಂಥ ಎಲ್ಲ ನೀರನ್ನು ನೀಟಾಗಿ ತೆಗೆದ್ಮೇಲೆ ಈ ರೀತಿ ಉದ್ದಿನಬೇಳೆ ಹಿಟ್ಟು ಹಾಕ್ಕೋಬೇಕು. ಈಗ ಇದನ್ನು ಸೈಡಲ್ಲಿಟ್ಟು ಒಂದು ಹತ್ತು ನಿಮಿಷಕ್ಕಿಂತ ಮುಂಚೆನೇ ನೆನೆಸಿಟ್ಕೊಂಡಿದ್ದೇವೆ ನೋಡಿ, ಆ ಅವಲಕ್ಕಿ ನೆನೆದಿದೆ ಅಲ್ವಂತ ಚೆಕ್ ಮಾಡಿ ಇದನ್ನು ಕೂಡ ರುಬ್ಕೊಳ್ಳೋಣ. ನೋಡಿ, ಅವಲಕ್ಕಿ ಕೂಡ ತುಂಬಾ ಸಾಫ್ಟಾಗಿ ನೆನೆದು ರೆಡಿಯಾಗಿದೆ. ಅವಲಕ್ಕಿ ನೆನೆಲಿಕ್ಕೆ ಜಾಸ್ತಿ ಟೈಮೇನು ಬೇಕಾಗೋದಿಲ್ಲ, ಆದಷ್ಟು ಬೇಗನೆ ನೆನೆಯುತ್ತೆ. ನೋಡಿ, ಚೆನ್ನಾಗಿ ನೆನೆದಿದೆ. ಈಗ ಇದರಲ್ಲಿರುವಂಥ ನೀರನ್ನು ಕೂಡ ನೀಟಾಗಿ ಸೋಸಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ಳೋಣ. ಮೂರು ಕಪ್ ಇಡ್ಲಿ ರವೆಗೆ ನಾನು ಅದೇ ಕಪ್ನಿಂದ ಒಂದು ಕಪ್ನಷ್ಟು ಉದ್ದಿನಬೇಳೆ ಮತ್ತು ಒಂದು ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಹಾಕೊಳ್ಳೋದ್ರಿಂದ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ವೈಟಾಗಿ ಬರುತ್ತೆ, ಹಾಗಾಗಿ ಅವಲಕ್ಕಿ ಹಾಕ್ಕೊಳ್ಳಿ. ಈಗ ಇದರಲ್ಲೂ ಕೂಡ ನೀರನ್ನು ಹಾಕಿ ಸ್ಮೂತಾಗಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ಸ್ಮೂತಾಗಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ತೊಳೆದಿಟ್ಕೊಂಡಿರುವಂಥ ಇಡ್ಲಿ ರವೆಯಲ್ಲೇ ಸೇರಿಸ್ಕೊಳ್ಳೋಣ. ಅವಲಕ್ಕಿ ಆಪ್ಷನಲ್, ಹಾಕ್ಲೇಬೇಕಂತೇನಿಲ್ಲ, ಹಾಕಿದ್ರಂತೂ ಇಡ್ಲಿ ತುಂಬ ಸಾಫ್ಟಾಗಿ ವೈಟಾಗಿ ಬರುತ್ತೆ. ಒಂದು ಸಲ ಹಾಕಿ ನೋಡ್ರಿ. ಎಲ್ಲ ಹಿಟ್ಟನ್ನು ಪಾತ್ರೆಗೆ ಹಾಕಿದ್ಮೇಲೆ ಅದೇ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೀರು ಹಾಕಿ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಲ್ಲವನ್ನು ಒಂದ್ಸಲ ನೀಟಾಗಿ ಕಲಿಸ್ಕೊಳ್ಳೋಣ.
ರವೆಗೆ ಜಾಸ್ತಿ ನೀರು ಬೇಕಾಗೋದಿಲ್ಲ, ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೋಬೇಕು. ಹಿಟ್ಟು ತುಂಬ ಗಟ್ಟಿನೂ ಇರಬಾರ್ದು. ತುಂಬ ಗಟ್ಟಿಯಾಗಿದ್ದರೆ ಇಡ್ಲಿ ತುಂಬಾ ಗಟ್ಟಿ ಬರುತ್ತೆ, ಮೆತ್ತಗಾಗೋದಿಲ್ಲ. ಮತ್ತು ಹಿಟ್ಟು ತೆಳುಗು ಇರಬಾರ್ದು. ತುಂಬ ತೆಳುಗಿದ್ರೆ ಇಡ್ಲಿ ನೀರು ನೀರಾಗಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ಹದದಲ್ಲಿ ಇರಬೇಕು. ಈ ಹದದಲ್ಲಿದ್ದರೆ ತುಂಬ ಪರ್ಫೆಕ್ಟ್ ಆದಂಥ ಇಡ್ಲಿ ನಿಮ್ಮದಾಗುತ್ತೆ. ಚೆನ್ನಾಗಿ ರೆಡಿಯಾಗಿದೆ. ಮೇಲ್ಮುಚ್ಚಿ ಹಿಟ್ಟನ್ನು ಬೆಳಗ್ಗೆವರೆಗೂ ನೆನೆಲಿಕ್ಕೆ ಬಿಡೋಣ. ಬೆಳಿಗ್ಗೆ ಹಿಟ್ಟನ್ನು ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಸೋಡಾ ಸೇರಿಸಿಲ್ಲ, ಅಂದ್ರೂ ಕೂಡ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ, ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಈಗ ಬೆಳಿಗ್ಗೆ ನಾನು ಇಡ್ಲಿ ಮಾಡೋ ಟೈಮಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೇ ಡೈರೆಕ್ಷನಲ್ಲಿ ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಸೋಡಾನ ಉಪಯೋಗಿಸ್ತೇನೆ ಈ ವಿಧಾನದಲ್ಲಿ ಇಡ್ಲಿನ ಮಾಡ್ಕೊಳ್ಳಿ. ಪರ್ಫೆಕ್ಟ್ ಆದಂಥ ಮೃದುವಾದಂಥ ಸಾಫ್ಟ್ ಆದಂಥ ಇಡ್ಲಿ ನಿಮ್ಮದಾಗುತ್ತೆ. ನೋಡಿ, ಹಿಟ್ಟು ಈ ಹದದಲ್ಲಿ ಇರಬೇಕು. ಚೆನ್ನಾಗಿ ರೆಡಿಯಾಗಿದೆ. ಈಗ ಇಡ್ಲಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇಡ್ಲಿ ಪ್ಲೇಟ್ಸ್ಗಳನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಸವರ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಯಾವ ಥರ ಇರುತ್ತೆ ನೋಡಿ, ಅದೇ ಇಡ್ಲಿ ಪ್ಲೇಟ್ಸ್ನ ಉಪಯೋಗಿಸ್ಕೊಳ್ಳಿ. ನೋಡಿ, ಎಲ್ಲ ಪ್ಲೇಟ್ಸ್ಗೂ ಎಣ್ಣೆ ಹಚ್ಚಿ ರೆಡಿ ಮಾಡ್ಕೋಬೇಕು. ಈ ರೀತಿ ಎಣ್ಣೆ ಹಚ್ಕೊಂಡ್ರೆ ಇಡ್ಲಿ ಕೆಳಗಡೆ ಕಚ್ಕೊಳ್ಳೋದಿಲ್ಲ, ತುಂಬ ನೀಟಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಈ ರೀತಿ ಎಲ್ಲ ಪ್ಲೇಟ್ಸ್ಗೂ ಎಣ್ಣೆ ಹಚ್ಚಾದಮೇಲೆ ಈಗ ಇದರಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಇಡ್ಲಿ ಹಿಟ್ಟನ್ನು ಎಲ್ಲ ಕಡೆಗೂ ಹಾಕ್ಕೊಳ್ಳೋಣ. ಇದೇ ರೀತಿ ಎಲ್ಲ ಪ್ಲೇಟ್ಸ್ನಲ್ಲೂ ಹಿಟ್ಟನ್ನು ಹಾಕಿ ರೆಡಿ ಮಾಡ್ಕೊಳ್ಳಿ. ಈಗ ಬೇಯಿಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಮುಂಚೆನೇ ಇಡ್ಲಿ ಪಾತ್ರೆಯಲ್ಲಿ ಎರಡು ಕಪ್ನಷ್ಟು ನೀರು ಹಾಕಿ ಬಿಸಿ ಮಾಡ್ಕಿಟ್ಟಿದ್ದೆ. ನೀರು ಚೆನ್ನಾಗಿ ಕುದಿಯುವಾಗಲೇ ಇಡ್ಲಿ ಪ್ಲೇಟ್ಸ್ಗಳನ್ನು ಜೋಡಿಸ್ಕೋಬೇಕು. ಇನ್ನೊಂದು ಟ್ರಿಕ್ಸು, ಪಾತ್ರೆ ಕೆಳಗಡೆ ಕಪ್ಪಾಗಬಾರ್ದು, ಕ್ಲೀನಾಗಿ ಇರಬೇಕು ಅಂದರೆ ಈ ರೀತಿ ಕುದಿಯೋ ನೀರಿಗೆ ಒಂದು ಅರ್ಧದಷ್ಟು ನಿಂಬೆಹಣ್ಣು ಹಾಕ್ಕೊಳ್ಳಿ. ನಿಂಬೆಹಣ್ಣು ಇರಲಿಲ್ಲ ಅಂದರೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೋಬೋದು. ಹುಣಸೆಹಣ್ಣು ಅಥವಾ ನಿಂಬೆಹಣ್ಣು ಹಾಕೊಳ್ಳೋದ್ರಿಂದ ಮುಂಚೆ ಪಾತ್ರೆ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿ ಕ್ಲೀನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಪ್ಲೇಟ್ಸ್ಗಳನ್ನು ನೀಟಾಗಿ ಜೋಡಿಸಿದ್ಮೇಲೆ ಮೇಲ್ಗಡೆಯಿಂದ ಮುಚ್ಚಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಕರೆಕ್ಟಾಗಿ ಟೈಮ್ ಹಚ್ಚಿ ಒಂದು ಎಂಟು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಎಂಟು ನಿಮಿಷ ಆದಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇಡ್ಲಿ ಪಾತ್ರೆಯನ್ನು ತೆಗಿತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬೆಂದು ರೆಡಿಯಾಗಿವೆ. ಈಗ ಎಲ್ಲ ಪ್ಲೇಟ್ಸ್ಗಳನ್ನು ಒಂದೊಂದಾಗಿ ಹೊರಗಡೆ ತೆಗೆದು ಒಂದು ಎರಡು ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡೋಣ. ತುಂಬ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಡಬಾರ್ದು, ಒಂದು ಎರಡೇ ಎರಡು ಸೆಕೆಂಡ್ ಅಥವಾ ಎರಡು ನಿಮಿಷ ತಣ್ಣಗಾದರೆ ಸಾಕು. ಸ್ವಲ್ಪ ಪ್ಲೇಟ್ ತಣ್ಣಗಾದಮೇಲೆ ಇಡ್ಲಿನ ನೀವು ಯಾವ ರೀತಿ ತೆಗಿಬೇಕು ಅಂದರೆ, ಈ ರೀತಿ ಒಂದು ಕಪ್ನಲ್ಲಿ ನೀರು ತೊಗೊಳ್ಳಿ, ನಾರ್ಮಲ್ ತಣ್ಣೀರು, ಮತ್ತು ಒಂದು ಸ್ಪೂನ್ ತೊಗೋಬೇಕು. ಆ ಸ್ಪೂನನ್ನು ಆಗಾಗ ನೀರಿನಲ್ಲಿ ಅದ್ಬಿಟ್ಟು ಈ ರೀತಿ ಇಡ್ಲಿನ ಬಿಡಿಸ್ಕೊಂಡ್ರೆ ಇಡ್ಲಿ ತುಂಬ ನೀಟಾಗಿ ಬರುತ್ತೆ, ಕೆಳಗಡೆ ಪ್ಲೇಟ್ಸ್ಗೆ ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ನೆನಪಿರಲಿ, ಪ್ರತಿಯೊಂದು ಇಡ್ಲಿ ತೆಗಿಬೇಕಾದ್ರೂ ಕೂಡ ಈ ರೀತಿ ಸ್ಪೂನನ್ನು ನೀರಿನಲ್ಲಿ ಅದ್ಬಿಟ್ಟು ತಕ್ಕೊಳ್ಳಿ. ಆಗ ಇಡ್ಲಿ ತುಂಬಾ ನೀಟಾಗಿ ಬರುತ್ತೆ, ನಿಜವಾಗ್ಲೂ ಕೆಳಗಡೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ಇದೇ ರೀತಿ ಎಲ್ಲ ಇಡ್ಲಿಗಾನು ಬಿಡಿಸಿ ರೆಡಿ ಮಾಡ್ಕೊಳ್ಳಿ.
ಕಾಣಿಸ್ತಾ ಇರ್ಬೋದು, ಈ ರೀತಿ ಮಾಡೋದ್ರಿಂದ ಕೆಳಗಡೆ ಇಡ್ಲಿ ಪ್ಲೇಟ್ಗೆ ಸ್ವಲ್ಪನೂ ಅಂಟ್ತಾ ಇಲ್ಲ, ತುಂಬಾ ನೀಟಾಗಿ ಬರ್ತಾ ಇದೆ ಅಲ್ವಾ. ಈ ರೀತಿ ಎಲ್ಲ ಇಡ್ಲಿ ತೆಗ್ದಾದ್ಮೇಲೆ ಮತ್ತೆ ಸ್ವಲ್ಪ ಎಣ್ಣೆ ಹಚ್ಚಿ ಇದೇ ರೀತಿ ಬೇರೆ ಬೇರೆ ಇಡ್ಲಿನ ಆದಷ್ಟು ಬೇಗ ಬೇಗನೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಆದಷ್ಟು ಬೇಗ ಬೇಗನೆ ರೆಡಿ ಆಗುತ್ತೆ. ಇದೇ ವಿಧಾನದಲ್ಲಿ ಮಾಡಿದ್ರೆ ನೀವು ಇಡ್ಲಿ ತುಂಬಾ ನೀಟಾಗಿ ಬರುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ನೋಡಿ, ಇಡ್ಲಿ ಜೊತೆಗೆ ನಾನು ಕಾಯಿ ಚಟ್ನಿ ಮತ್ತು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ನೀವು ಸಾಗು ಚಟ್ನಿ ಯಾವುದ್ರ ಜೊತೆನಾದರೂ ಸರ್ವ್ ಮಾಡ್ಕೋಬೋದು. ಈ ರೀತಿ ಇಡ್ಲಿ ಮಾಡಿದ ಕೂಡಲೇ ಆದಷ್ಟು ಬಿಸಿ ಬಿಸಿ ಇರುವಾಗಲೇ ಸರ್ವ್ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ತುಂಬಾ ಸಾಫ್ಟ್ ಆದ, ಮೃದುವಾದ ಮತ್ತು ಅಷ್ಟೇ ವೈಟ್ ಆದಂಥ ಇಡ್ಲಿ ಮನೆಯಲ್ಲೇ ಸವಿಯಲು ಸಿದ್ಧವಾಗಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ತುಂಬಾ ಸಾಫ್ಟ್ ಆದಂಥ ವೈಟ್ ಆದಂಥ ರವೆ ಇಡ್ಲಿಯನ್ನು ಮನೆಯಲ್ಲೇ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡಿದ್ರಲ್ವಾ ಫ್ರೆಂಡ್ಸ್. ಅಕ್ಕಿಯನ್ನು ಉಪಯೋಗಿಸ್ತೇನೆ, ರವೆಯನ್ನು ಬಳಸಿ ತುಂಬಾ ಸಾಫ್ಟ್ ಆದ ವೈಟ್ ಆದಂಥ ಇಡ್ಲಿ ಹೇಗೆ ಮಾಡೋದು ಅಂತ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ಹೇಗಾಗಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ಕೆಳಗಡೆ ಕಮೆಂಟ್ಸ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, bye bye.